Barbaric scale due to the lack of safe spaces for women and hooliganism that is unleashed due to lack of an organized security protocol. The reluctance to acknowledge the violence of doctors and hospitals has to change.
ನಮ್ಮ ವೈದ್ಯಕೀಯ ಇತಿಹಾಸದಲ್ಲೇ ಒಂದು ದುರಂತದ ಕತೆ. ಅವಳು ಪೋಸ್ಟ್ ಗ್ರಾಜ್ಯುಯೇಟ್ ಡಾಕ್ಟರ್, ಅವಳು ಪಲ್ಮನರಿ ಸ್ಪೆಷಲಿಸ್ಟ್ ಆಗ್ತಾ ಇದ್ದಾಳೆ. ಅವಳು ಡ್ಯೂಟಿ ಮಾಡಿದಂಥ ವೇಳೆ ತರ್ಟಿ ಸಿಕ್ಸ್ ಅವರ್ಸ್ ಡ್ಯೂಟಿ, ಎಷ್ಟು? ಮೂವತ್ತಾರು ಮೂವತ್ತಾರು ತಾಸು ಡ್ಯೂಟಿ ಮಾಡುವಂಥ ಒಂದು ಅವ ಅವಶ್ಯಕತೆ ಇತ್ತು ಅಲ್ಲಿ ಮಾಡ್- ಮಾಡುವಂಥ ಇದಿದೆ. ಮೂವತ್ತಾರು ತಾಸು ಅವಳಲ್ಲೇ ಇದ್ದವಳು ಬೆಳಗಿನ ಏಳು ಗಂಟೆ ಸಮಯ, ಆ six to seven o'clock ಜನ ನೋಡಿದ್ರೆ ಅವ್ಳು ಸತ್ತು ಬಿದ್ದಿದ್ದಾಳೆ. ಅದು ಹೇಗೆ? ಹಾರ್ಟ್ ಅಟ್ಯಾಕ್ ಆಗ ಅಥವಾ ಬೇರೆ ಹೃದಯ ಸ್ತಂಭನ ಆಗ ಬೇರೆ ಕಾರಣ ಅಲ್ಲ, ಅಮಾನವೀಯ ಹೈನಸ್. ಯಾರೋ ದುರಾತ್ಮರು, ದುಷ್ಟರು ಅವಳನ್ನು ರೇಪ್ ಮಾಡಿ ಕುತ್ತಿಗೆ ಹಿಚಕಿ ಕೊಂದು ಹಾಕಿದ್ದಾರೆ. ಇನ್ನೂ ಒಂದು ಪತ್ರಿಕೆ ಬಂದಿದೆ, ಅವಳಿಗೆ ರೇಪ್, ಕೊಲೆ ಮಾಡಿ ರೇಪ್ ಮಾಡಿದ್ದಾರೆ ಅಂತೇಳಿ. ಎಂಥ ಹೈನಸ್ ಆಕ್ಷನ್ ನೋಡ್ರಿ ಇದು. ಮತ್ತೆ ಮುಂದಿನ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗಿದೆ, ಅದು ಒಂದು ಒಬ್ಬರ ಕೈವಾಡ ಅಲ್ಲ, ಅಲ್ಲಿ more than three to six people rape ಮಾಡಿದ್ದಾರೆ ಅನ್ನುವಂಥ ಒಂದು ವಿಷಯ ಗೊತ್ತಾಗಿದೆ. ಇದು ವೈದ್ಯರ ದೊಡ್ಡ ದುರಂತ. ಕಳೆದ ಎರಡು ತಿಂಗಳ ಹಿಂದೆ ರಾಜಸ್ಥಾನದಲ್ಲಿ ಒಬ್ಬ ಸಿಸ್ಟರಿಗೆ ರೀತಿಯಲ್ಲಾಗಿ ಬ್ರೂಟಲಿ ಮರ್ಡರ್ ಆಗಿ ಅವ್ರು ರೇಪ್ ಆಗಿದೆ. ಹಾಗಿದ್ರೆ ಡಾಕ್ಟ್ರಿಗೆ ಸುರಕ್ಷತೆಯಲ್ಲಿ ನಾವು ನಮ್ಮ ಪ್ರಾಣವನ್ನು ಎಡವೆ ಇಟ್ಟು, ಮುಡಿಪಾಗಿಟ್ಟು ನಿಮ್ಮ ರೋಗಿಗಳ ಪ್ರಾಣ ಉಳಿಸಕ್ಕೆ ಪ್ರಯತ್ನ ಮಾಡ್ತೇವೆ.
ಅಲ್ಲಿ ಈ ಕೋವಿಡ್ ಕೇಳಿರ್ಬೋದು, ಕೋವಿಡ್ ಸಮಯದಲ್ಲಿ ನೀವು ನೋಡಿರ್ಬೋದು, ಒಬ್ಬರು ಮನೆಗೆ ಒಬ್ರು ಹೋಗ್ತಿರ್ಲಿಲ್ಲ, ಒಬ್ರತ್ತೊಬ್ರು ಮಾತಾಡ್ತಿರ್ಲಿಲ್ಲ. ಆದರೆ ಡಾಕ್ಟರ್ ಮಾತ್ರ ಆಸ್ಪತ್ರೆ ಬಾಗಿಲು ತೆಗೆದುಕೊಂಡು ಯಾವುದೇ ರೋಗಿಗಳು ಬಂದರು ಅವರ ಪ್ರಾಣವನ್ನು ಮುಡಿಪಾಗಿಟ್ಟು ಉಳಿದವರ ಪ್ರಾಣವನ್ನು ಉಳಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಿಮ್ಗೆ ಆಶ್ಚರ್ಯ ಆಗ್ತದೆ, ಕೋವಿಡ್ ಸಮಯದಲ್ಲಿ ನೂರ ನಮ್ಮ ಸರ್ಕಾರಗಳೇ ಮುಂದೆ ಬರ್ತಾ ಇಲ್ಲ, ಯಾವುದೇ ಒಂದು ಶಾಂತ ಸಾಂತ್ವನದ ನುಡಿ ಇಲ್ಲ. ನಮ್ಮ ರಕ್ಷಣೆಯನ್ನ ನಾವೇ ಮಾಡ್ಕೊಳ್ಳೋದಕ್ಕಾಗಿ ಭಾರತೀಯ ವೈದ್ಯಕೀಯ ಸಂಘ ಟೊಕ ಟೊಂಕ ಕಟ್ಟಿ ನಿಂತಿದೆ. ನಮ್ಮ ರಕ್ಷಣೆ.
ಆಮೇಲೆ ನಮ್ಮ ವೈದ್ಯಕೀಯ ಇಲಾಖೆಯಲ್ಲಿ ಏನಂತಂದರೆ, ಇದು ವೃತ್ತಿಲಿ ತುಂಬ ಜನ ನಮ್ಮಲ್ಲಿ ಹೆಣ್ಮಕ್ಳೇ ಜಾಸ್ತಿ ಕೆಲಸ ಮಾಡೋದು. ದಾದಿಯರಾಗಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಮತ್ತಿತರ ಏನೇ ಇದಾಗ್ಬೋದು, ಹೆಣ್ಮಕ್ಳೇ ಜಾಸ್ತಿ ನಮ್ಮಲ್ಲಿ ಕರ್ತವ್ಯ ನಿರ್ವಹಿಸೋದ್ರಿಂದ ಅವರಿಗೆ ನಾವು ಸೇಫ್ಟಿ ಕೊಡೋಕ್ಕಾಗಲಿಲ್ಲ ಅಂತಂದ್ರೆ ಅವ್ರ ಹತ್ರ ನಾವು ಹೆಂಗೆ ಕೆಲಸ ತೊಗೊಳೋದು ಅವ್ರ ಹತ್ರ? ಯಾಕೆ ಅಂತಂದರೆ ಒಂದು ಅವ್ರ ನೈಟ್ ಡ್ಯೂಟಿ ಅಂತಂದರೆ, ಇಲ್ಲ ಸಂಜೆ ಏನೋ ಲೇಟ್ ಆಗುತ್ತೆ ಅಂದರೆ ಅವ್ರ ಮನೇಲಿ ಮಕ್ಕಳು ಎಲ್ಲ ಬಿಟ್ಟು ಬಂದಿರ್ತಾರೆ. ಅಂಥದ್ದು ಅಂಥ ಕೆಲಸ ಮಾಡಬೇಕಾದ್ರೆ ನಾವು ಅವ್ರಿಗೊಂದು ಸೇಫ್ಟಿ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ ಇದು ನಮ್ಮ ಎಲ್ಲೋ ಒಂದು ಕಡೆ ನಮ್ಮ ಕಡೆಯಿಂದನೂ ಇದು ತುಂಬ ನ್ಯೂನತೆ ಕಾಣ್ತಾ ಇದೆ ಅಂತೇಳಿ ನಾವು ಗೌರ್ಮೆಂಟ್.
ಈ ಘಟನೆ ನಡೆದಾಗಿಂದ ನಮಗೆ ಏನಪ್ಪಾ ಅಂತಂದ್ರೆ ಎಲ್ಲ ಡಾಕ್ಟರ್ಸಲ್ಲೂ ಒಂಥರ ಮುಂಚೆನೆ ಭಯ ಇತ್ತು, ನಾವು ಸರ್ವಿಸಸ್ ಕೊಡಬೇಕಾದ್ರೆ ಹೇಗಪ್ಪ ಅಂತ. ಈಗ ಎಷ್ಟೊಂದು ಸರಿ ನಾವು ರಾತ್ರಿ ಎಲ್ಲ ಎದ್ದು ಡ್ಯೂಟೀಸ್ ಹೋಗ್ಬೇಕಾಗತ್ತೆ, ನಾವು ಎಷ್ಟೊಂದು ಸರಿ ಪೇಷಂಟ್ ನೋಡ್ಬೇಕಾಗತ್ತೆ. ಈ ಥರ ಇಲ್ಲ ಇನ್ಸಿಡೆಂಟ್ ನಡೆದಾಗ ನಾವು ಹೋಗಿ ಅಷ್ಟು ರಿಸ್ಕ್ ತಗೊಂಡು ನಾವು ಪೇಷಂಟಿಗೆ ಟ್ರೀಟ್ಮೆಂಟ್ ಕೊಡೋದು, ಅದರಿಂದ ನಮ್ಮ ಜೀವಕ್ಕೆ ಯಾವ ಥರ ಸುರಕ್ಷತೆ ಇದೆ ಅಂತ ನಾವು ಮತ್ತೊಂದ್ಸರಿ ಯೋಚನೆ ಮಾಡ್ಬೇಕಾಗತ್ತೆ. ಈಗ ನೈಟಲ್ಲಿ ಏನೋ ಎಮರ್ಜೆನ್ಸಿ ಪೇಷಂಟ್ ಬಂದಿರುತ್ತೆ, ಕಾಲ್ ಮಾಡ್ತಾರೆ, ಹೋಗಿರ್ತೀವಿ. ಅವಾಗ ನಾವು ಹೋಗಿ ಬರೋದ್ರಲ್ಲಿ ನಾವು ಹೇಗಪ್ಪ ನಮ್ಮ ಪರಿಸ್ಥಿತಿ ಅನ್ನೋದ್ರ ಒಂದು ಸುರಕ್ಷತೆ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಈಗ ಇಷ್ಟು ದಿನ ನಾವು ಯಾವ ಥರ ಯೋಚನೆ ಮಾಡ್ತಿದ್ವಿ ಅಂತಂದ್ರೆ, ನಾವು ಹೋಗಿ ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಒಳ್ಳೆ ಯೋಚನೆಯಿಂದ ನಾವು ಕರ್ತವ್ಯ ನಿರ್ವಹಿಸ್ತಿದ್ದ ಟೈಮಲ್ಲಿ ಈ ಥರ ಎಲ್ಲ ಇನ್ಸಿಡೆಂಟ್ಗಳು ನಮಗೆ ಭಯ ಉಂಟು ಮಾಡ್ತವೆ. ನೆಕ್ಸ್ಟ್ ಮುಂದಿನ ನಮ್ಮ ಸರ್ವಿಸಸ್ನಲ್ಲಿ ಸಮಸ್ಯೆ ಹೆಂಗ್ ನಮ್ಮ ಸೇಫ್ಟಿ ಕೂಡ ಯೋಚನೆ ಮಾಡೋಂಥ ಸಂದರ್ಭ ಬರುತ್ತೆ. ಇದರಿಂದ ನಾವು ಎಲ್ಲರೂ ನಾವು ರಿಕ್ವೆಸ್ಟ್ ಮಾಡ್ತಿರೋದು ಏನಪ್ಪಾ ಅಂತಂದ್ರೆ, ನಮ್ದು ನಮ್ಮ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಿರ್ತಕ್ಕಂಥ ಪ್ರತಿಯೊಂದು ಸ್ಟಾಫ್ ಅವ್ರಿಗೂ ಕೂಡ ನಾವು ಸೇಫ್ಟಿಯನ್ನ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಸೇಫ್ಟಿ ಮತ್ತು ಏ ಯಾವುದೇ ರೀತಿಯ ಶೋಷಣೆಗೊಳಗಾದ್ರೆ ಅದನ್ನ ಒಂದು ಗುರುತಿಸೋದಾಗಿರ್ಬೋದು, ಅದಕ್ಕೆ ಸರಿಯಾದಂಥ ಶಿಕ್ಷೆಯನ್ನ ನೀಡೋದ್ರಿಂದ ನೆಕ್ಸ್ಟ್ ಈ ತರ ಶೋಷಣೆಗಳಿಗೆ ಯಾರು ಒಳಗಾಗದೇ ಇರ್ತಕ್ಕಂಥ ಅದನ್ನ ನಾವು ಇನ್ನೊಬ್ರಿಗೆ ಜಾಗೃತಿಯನ್ನ ಮೂಡಿಸ್ಬೋದು. ಒಬ್ರಿಗೆ ನಾವು ಸರಿಯಾಗಿ ಶಿಕ್ಷೆ ಕೊಟ್ರೆ ನೆಕ್ಸ್ಟ್ ಇದೇ ತರ.
ನಮ್ಮ ಮೇಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಲುಪಿಸಲಾಗುವುದು. ಹಾಗೆ ಆ, ಈಗ ನೀವು ರಕ್ಷಣೆ ಅಂತ ಹೇಳಿದರೆ, ನಾನು ನಮ್ಮ ಇಲಾಖಾ ವತಿಯಿಂದ ಆರಕ್ಷಕ ಇಲಾಖೆಗೆ ಇವತ್ತೇ ನಾನು ಡೇ ಆ್ಯಂಡ್ ನೈಟ್ ತಮ್ಮ ಇಲಾಖೆಗೆ ಬೀಟ್ ಹಾಕಲಿಕ್ಕೆ ಒಂದು ಸಿಬ್ಬಂದಿನ ನೇಮಕ ಮಾಡ್ತೀನಿ ಅಂತ ನಮ್ಮಲ್ಲಿ ಕೇಳ್ಕೊಂಡು.